ಏ ಶಂಕ್ರೆ,
ಯಾಕ್ರಿ ಮೇಡಮ?
ಇಲ್ಲ ಯಾಕೆಲ್ಲ ಕೌಂಟರ್ ಮೇಲೆ?
ಮೇಡಮ್ರ ಸ್ವಲ್ಪ ಮರ್ಯಾದೆ ಕೊಟ್ಟು ಮಾತಾಡ್ರಿ. ಖಾಲಿ ಇತ್ರಿ ಕೂತೀನ್ರಿ.
ಹಂಗಂದ್ರ ಖಾಲಿ ಇರೋದೆಲ್ಲ ತುಂಬ್ಸ ಬಿಡ್ತೀಯೇನ?
ಖಾಲಿ ಇತ್ರಿ ತುಂಬ್ಸಿವ್ರಿ. ನಮ್ ಕೆಲಸ ಏನೈತ್ರಿ, ಇದೇ ಅಲ್ಲ ತುಂಬ್ಸುದೆ.
ಖಾಲಿ ಇರೋದೆಲ್ಲ ತುಂಬ್ಸದೇನ? ಇರ್ಲಿ ಬಿಡು, ಅಲ್ಲಿ ಕಸ ಬಿದ್ದೈತ್, ಕಸ ಹುಡುಗೋಗ.
ಆಯ್ತ್ ಹೇಳ್ರಿ ಹುಡುಗ್ನಿ. ಇವತ್ತೊಂದ್ ದಿವ್ಸ ಹುಡುಗಿರ ನಿಮ್ಮ ಅಪ್ಪನ ಗಂಟು ಹೋಗಿತ್ತೇನ್ರಿ?
ಏ ನಾ ಓನಾರ್ ಅದೀನಿ ಇದಕ್ಕೆಲ್ಲ, ಕಸ ಗಿಸ ನಾ ಹುಡ್ಗಲ್ಲ, ಹೋಗ್ ಕಸ ಹುಡುಗೋಗ.
ಆಯ್ತ್ ಹೇಳ್ರಿ. ಅವನವನ ನಮ್ಮ ಅಪ್ಪಗಂತ ಎಲ್ಲ ಹೇಳಿದೆ, ಸಾಲಿ ಹೊಕ್ಕಿನೋ ಅವನವನ ಸಾಲಿ ಹೊಕ್ಕಿನಿ ಅಂತ. ಸಣ್ಣ ವಯಸ್ಸಿನಾಗೆ ದಗದಕ್ಕಿಟ್ರು. ನಾನು ಸಾಲಿ ಕಲ್ತಿದ್ರ ಇಂಥ ದೊಡ್ಡ ಅಂಗಡಿ ಇಡ್ತಿದ್ದೆ ಇಲ್ಲ ನೋಡಿ, ಇಂಥವ್ರ 10 ಮಂದಿ ಇಟ್ಕೋತಿದ್ದೆ ನಾನು. ಅವನವನ್ ಇಲ್ಲೇ ಕೆಲ್ಸಕ್ಕೆ ಇಟ್ಟಾರ ನೋಡಿ, ಇವ್ರದ್ದು ಒಬ್ಬರು ಬಲೆ ನಿಂದ್ರಪ್ಪ. ಮತ್ತೆ ಇಲ್ಲಿ ಒಳಗಿನ ಅವ್ರ ಅಪ್ಪ ಎಲ್ಲ ಗಳಿಸಿಟ್ಟು ಹೋಗ್ಯಾನ ಇಲ್ಲಿ, ಆರಾಮ್ ಸೀಟ್ ಕುಂದಿರ್ತಾ ಆಕಿನು. ಮತ್ತೇನ್ ಮಾಡ್ಬೇಕಿಲ್ಲಿ? ಹ್ಞೂ ಸಾಕಾಗೈತ ಅವ್ನು ನೋಡಿ ಮಾಲಾಕ್ತಿ ಕಾಲಾಗ್ರಿ.
ಅಲ್ಲ, ಎಳ್ಳಮಾಸಿ ಬತ್ತು ಮನೆಗೆ ನೋಡಿದ್ರ ಕುಂದ್ರಾಗ ಆಗಲ್ಲ. ಬಣ್ಣ ಸುಣ್ಣ ಮಾಡದೇನಿಲ್ಲ, ಬರೀ ಹಿಂಗೆ ತಿರ್ಗಾಡೋದು ರೋಡ್ ರೋಡೆ.
ಮನಿಗ್ ಬಣ್ಣ ಸುಣ್ಣ ಮಾಡ್ಬೇಕ?
ಇಲ್ಲ, ಹಂಗೆ
ನಿನಗ ಬಣ್ಣ ಬಡ್ಕೋಟ್ಗೆ ರಗಡಾಗ್ಯದ, ಇನ್ನು ಮನಿಗೆ ಯಾವಾಗ ಬಣ್ಣ ತರ್ಲಿ? ದಿನಕ್ಕೆ ನಾ ಕೊಟ್ಟು ಬಡ್ಕೋತಿಯಲ್ಲ, ಕಣ್ಣಿ ಮುಂದೆ ಕೊಟ್ಟು.
ಹೆಣ್ಮಕ್ಳ ಕೆಲ್ಸನೇ ಅದೇ ಇರ್ತದ, ಗೊತ್ತಾಗಲ್ಲ ನಿನಗ?
ಬಾರಲೆ ಬಾ, ಮೊದ್ಲು ಬಣ್ಣ ಬಡ್ಕೋದ್ರೆ ಬೆಳ್ಳಕ್ಕೆ ಏನ್ ಚಿತ್ರದ ಬರೀ ಗೊಂಬೆಕ್ಕೆ. ಯಾವಾಗ ನೋಡ್ರಿ ಕಣ್ಣಿ ಮುಂದೆ ಕುಂದ್ರೋದು ತಿಕ್ಕೊಳ್ಳೋದು ಹಂಗ ಹಚ್ಕೋಬಾರಲೆ.
ಹಾ ಹಾ,
ಒಂದು ಕಸಬರಿಗೆ ತಗೋರಿ, ಬಕೆಟ್ನಾಗ ಎದ್ದು ಬಡ್ಕೋರಿ.
ನೀ ತೋತೇನಿಲ್ಲ ಇಟ್ಟೆ ಹೇಳ್ಬಿಡು.
ತಗೋತೀನಿ ಬಾರ, ಹಂಗೆ ಕಬರಿಗಿರಿಗತ್ತೆ ಮಾಡ್ತಿ.
ಮತ್ತೇನ್ರಿ ಎಷ್ಟ್ ಸಲಾರ ಹೇಳ್ಬೇಕು ನಿನಗ್ ಗೊತ್ತಾಗಲ್ಲ? ಮನ್ಯಾಗ ಕುಂದ್ರಾಗ ಆಗಲ್ಲ ಅಂತ ಹೇಳ್ತೀನಿ ಅಂದ್ರ ಮತ್ತೆ ಅದೇ ಆಯ್ತು. ಬರೀ ಲಿಪ್ಸ್ಟಿಕ್ ನೋಡ್ದ, ಫೇರ್ ನೋಡ್ದ, ಬರೀ ಇದೇ ನೋಡೋದಾಗೈತು. ಮನಿದೇ ನೋಡ್ಲಿಕ್ ಹೋಗ್ಬೇಡ. ಎಂತಾರ ನನ್ ಗಂಟು ಬಿದ್ದಾವ ನೋಡು. ಬರ್ರಿ ಬರ್ರಿ, ಮತ್ತೇನಿತ್ ನೋಡ್ತಿ?
ಈಗ ಏನ್ ತಗೋಬೇಕು?
ಏನಿಲ್ಲ, ನಂಗೊಂದ್ ಲಿಪ್ಸ್ಟಿಕ್ ಇಸುಡ್ ಕೊಟ್ರ ಗುಣ ಆತು.
ಈ ತುಟಿಗೆ ಹಚ್ಚಾಕ ಬಣ್ಣ ಅಲ್ಲೇ ಗ್ವಾಡಿಗೆ ಹಚ್ಚಿಂದ ಉಳಿತದ್ರ ಕೆಂಪಂದು ಬಡ್ಕೊಳಕತ್ತಿ ಬಾ.
ಹಾ, ಬರೇ ಯಾವತ್ತಿದ್ದೇ ನೋಡ್ಬೇಕು ನೋಡು ಬಾ.
ತಿವ್ ತಿವ್ದ ಹಿಂಗ್ ಮಾಡಿ ನೀ ತಿವ್ದೆ ಅಂತ ಹಿಂಗಾಗ್ಯದ. ಅವನು ಯಾವಾಗ ತಿವಿ ಆಗ್ಬೇಕು, ಹೆಂಗ್ ತಿವಿಬೇಕು, ಹೊಟ್ಟ ಎಳೆ ಐತಿ ತಿವ್ದು ಕೂಡ ನಮಗೂ ನಮೂನಿನೇ ಹಾಕದು.
ಈಕಿಗೆ ತಿವ್ಯಾಕ ಟೈಮ್ ಇಲ್ರಿ, ತಿವ್ ತಿವ್ದ ಹಿಂಗಾಗ್ಯಾವ ಮನೆ ತುಂಬ ಮಕ್ಕಳು. ನಡಿ ಇರ್ಲಿ. ಅಲ್ಲಿ ಹೋಗಿ ಹುಯ್ಯತ್ತ ಬಣ್ಣ ತಗೋತ್ ಕುಂದ್ರಬೇಡ, ಜರ ನೋಡಿ ತಗೋ. ಒಂದ್ 5-6 ಕಿಲೋ ಹೆಚ್ಚಿಗೆ ಸುಣ್ಣನೆ ಹಾಕು, ಅದ್ರಾಗ ಒಂದ್ ನೀಲಿ ಚೀಟ ಹರಿದಾಕಿರ ಎಲ್ಲ ಬಣ್ಣ ಹಾಕದ.
ಎಂತದ್ ಗಂಟು ಬಿತ್ತಪ್ಪ ಚಿಂಗುಸ ನನ್ ಗಂಡ. ಒಂದ್ ಚಂದ ಚಂದ ಮನೆಗ್ ಬಿ ಚಂದ ಮಾಡ್ಲಿಕ್ ಬಿಡಲ್ಲ, ನನಗಾರ ಬಿಡು, ಮನೆಗ್ ಚಂದ ಮಾಡ್ಲಿಕ್ ಬಿ ಸುದೇಕ ಎಟ್ ಕೋಜ್ ಹಾಕ್ತಿ
ಅಲ್ಲ, ಈ ಮನೆ ದುಡಿಯವ ಒಬ್ಬನೇ, ನೀನ್ ದಗದ್ ಹೊಕ್ಕೆ
ಈ ತರ. ಮತ್ ನಿನ್ ಹೆಂಡತಿ ಸಾಕದ ಅಲ್ಲಿಲ್ಲ ಅಂದ್ರ ಮಾಡ್ಕೊಂಡಿದಿ ಅದಕ್ಕ.
ಎಲ್ಲಿ ಬಾ ಬೈ.
ಬರೇ ಇದೇ ಹೇಳೋದಾಯ್ತು ನೋಡು. ಅಯ್ಯ, ಆ ಕಡೆ ಎಲ್ಲಿ ತಿರ್ಗಾಡ್ತೀರಿ? ಏಟ್ರಿ ತಿರ್ಗಾಡ್ಲಿಕ್ ಹಚ್ತಿರಲ್ಲ, ಇಲ್ಲೇ ಅದಲ್ಲ ಬಣ್ಣ ಅಂಗಡಿ, ನಡ್ರಿ ಇಲ್ಲೇ ಹೋಗೋಣ.
ಇದು ಬಣ್ಣದ ಅಂಗಡಿ
ಮತ್ತೇನ್ ಕಾಣ್ಸಲ್ರಿ?
ನೋಡಲ್ಲೇ, ಮತ್ತೆ ಬಂಗಾರ ಅಂಗಡಿ ಅದನ್ನ.
ಬಂಗಾರ ಅಂಗಡಿ ಯಾಕ? ಬಣ್ಣದ ಅಂಗಡಿ ಅದ ನಡ್ರಿ, ಪೈಲ ನೋಡಕತ್ರಿ, ಎರಡು ಕಾಣ್ತಾರ ನೋಡ್ರಿ.
ಬಾ ನಡಿ.
ಬರ್ರಿ ಬರ್ರಿ, ಬಾ ತಾನೇ ಕರಿತಾನ.
ಏನ್ ಬೇಕಾಗಿತ್ರಿ?
ನಮಗೆ ಬೇಕಾಗಿತ್ತು ಕೊಡ್ತೀರಿ ಏನ್ರಿ?
ಏಯ್ ಖಬ್ರಿ ಗಾಡಿ ಮನ್ಯಾಗ ಕೊಟ್ಟಿ ಸಾಕಾಗಿಲ್ಲ, ಮತ್ ಅವ್ರಿಗೆ ಕೇಳ್ತಿ ಏನ್ ಖಬ್ರಿ ಗಾಡಿ ಮುದಕಿದ್ದೋ ನೀ?
ನಾ ಏನ್ ಕೇಳ, ಏನ್ ಬೇಕ್ರಿ ಅದು ಅದಕ್ಕೆ ಕೇಳಕತ್ತಿದ್ದೆ.
ಮತ್ ಏನ್ ಕೇಳ್ತಿದಿ? ನೀ ಬಂದಿದ್ ಅದಕ್ಕಿಲ್ಲಿ ಮತ್
ಅದು ಬಣ್ಣ ಒಯ್ಯಾಕ.
ಮತ್ ಬಣ್ಣ ಹೇಳ್ಬೇಕು. ನೀನ್ ಕುಡ್ತೀರೇನ್ರಿ ಅಂತ ಕೇಳ್ತಿ ಎರಡ್ ಚಂದ ಉಳ್ದು.
ನೀನೇ ಕೇಳು, ಕೇಳು ಹೋಗು
ನಾ ಕೇಳ್ತೀನಿಲ್ಲ ಹೆಣ್ಮಕ್ಳಿಲ್ಲ ಖಬರ ಖಬರ್ಗಾಡಿ ಅಕ್ಕೋರ ನಮಗ್ ಬಣ್ಣ ಬೇಕಾಗ್ಯದ್ರಿ.
ಕೇಳು.
ನೀವೇನ್ರಿ ಇಲ್ಲಿ ಜಗಳ ಮಾಡತ್ತಿರಲ್ಲ? ಗಂಡ ಹೆಂಡತಿ ಆಗಿ ಮನ್ಯಾಗ ಜಗಳ ಮಾಡ್ಬೇಕ, ಇಲ್ಲಿ ಯಾಕ್ ಮಾಡಕ್ ಬಂದಿರಿ?
ಅಯ್ಯ, ನೀ ಏನ್ ಹೇಳ್ತೇವ? ನಾವೇನ್ ಇಲ್ಲ ಜಗಳ ಮಾಡಕ್ ಬಂದೀವಿ, ಬಣ್ಣ ಒಯ್ಯಾಕ್ ಬಂದೀವಿ? ಏನ್ರ ಒಂದ್ ಮಾತಾಡ್ತಿಯಲ್ ನೀ?
ಆ
ನಂಬುದು ಇದು ಜಗಳ ಅಲ್ರಿ. ಹಿಂಗ ಜಗಳ ತೆಗ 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 ತೆಗದ ಮನಿ ತುಂಬ ಮಕ್ಕಳು ಮಾಡ್ಯಾಳ್ರಿ. ಆಕಿ ಯಾವಾಗ ಎಷ್ಟೊತ್ನ್ಯಾಗ ಹೆಂಗ್ ಜಗಳ ತೆಗಿತಾಳಂತ ಹೇಳಾಕ ಬರಂಗಿಲ್ರಿ ಮೇಡಮ್ ಅವ್ರ. ಜಗಳ ತೆಗಲು ಅಂದ್ರ ಬಾಳ ಚಂದ ಕಾಣ್ತಾಳ್ರಿ.
ಅದ್ ಯಾಕ ಹೇಳಂದ್ರೇನು? ಇದ್ಯಾಕ ಹೇಳ್ತಿ ಅವ್ರ ಅಂತ ನುಲ್ದು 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 ಹೇಳ್ತಿಯಲ್ಲ, ಏನ್ ಕೇಳ್ತಾ ಆಕಿ?
ಆಕಿ ಕೇಳಿದ್ಲು ಹೇಳಿದ್ನಲ್ಲ
ಮೇಡಮರ ನಮ್ಮ ಕಲರ್ ಕಲರ್ ಬಣ್ಣ ತೋರಿಸ್ತೀರೇನಿಲ್ಲ ಏನ್ ಮತ್ತ ಅಂಗಡಿ ಹೋಗಮ್ ಹೇಳ್ರಿ.
ಹೇಳೆ. ಆಕಿ ತೋರ್ಸಾಕ ಕೂತಾಳ, ತೋರಿಸ್ತಾಳ ತಡಿ. ತೋರ್ಸಾಕ ಆಕಿ ತಯಾರಾರ, ನೋಡಾಕ ನಾ ತಯಾರದೀನಿ.
ನೀ ಯಾಕೆ ತಯಾರಾತಿ? ನಾ ಇಲ್ಲಿ ಎಲ್ಲ ಹೆಣ್ಮಕ್ಳು ಕೂಡ ಯಾವಾರ ಮಾಡಾಕಿ?
ನೀನ ನೋಡಾಗ.
ನಾನೇ ನೋಡತ್ತೀನಿ, ನಿಂಗೆ ಯಾರು ನೋಡಂದಾರ? ನೋಡ್ ನೋಡೆ ಮನ್ ತುಂಬಾ ಮಕ್ಳು ಮಾಡ ಇಟ್ಟಿದಿ, ಮತ್ತೆ ನೋಡ್ಬೇಕಲ್ಲತ್ತಿದಿ. ಯಾಕ್ ನಾಸ್ತ ನೋಡು ಮೊದಾಡೆ. ಓ ತೋರ್ಸ್ತೀರೇನಿಲ್ರಿ? ಮತ್ತೊಂದ್ ಅಂಗಡಿ ಹೋಗಣ.
ಏನ್ ನೋಡ್ತಾನವ ನಿನ್ ಗಂಡ?
ಏನಿಲ್ಲ ಹೇಳ್ರಿ, ಹಂಗೆ ಹೊಯ್ಕೋತದ್ರಿ ಅದು, ಅದ್ರ ತಲೆ ತಗೋಬೇಡ್ರಿ ನೀವು. ಜರ ನಮ್ ಕಲರ್ ಕಲರ್ ಬಣ್ಣ ತೋರ್ಸ್ರಿ, ಅದು ಹೇಳ್ತೀನ್ರಿ ಯಾವ ಕಲರ್ ಬೇಕ್ ನಮಗ ಅನ್ನೋದು.
ಇರವ, ನನ್ನ ಅಸಿಸ್ಟೆಂಟ್ ಅದನ ಎಲ್ಲಾ ತೋರಿಸ್ತಾನ. ಶಂಕ್ರ, ಏ ಶಂಕ್ರ,
ಅವನಪ್ಪ 5 ನಿಮಿಷ ಕುಂಡ್ರಾಕು ಬಿಡಲ್ಲ ಮರೆ, ಹೊಯ್ಕೊಳ ಕಟ್ಲಿಕ್ಕಿನ್ ಕಾಲ ಸಾಕಾಯ್ತು ನನಗರೆ. ಅವ್ನು ಏನ್ ಮಾಡ್ಬೇಕು ಮರೆ, 5 ನಿಮಿಷ ಕುಂಡ್ರಾಕ್ ಬಿಡಲ್ಲ ತಣ್ಣಗ. ಏನ್ ಅಡ್ಡ ಸಿಕ್ಕೈತೆ ಅವನು ಅವನ. ಹೋಗಿ ಕೇಳ್ತೀನಿ ತಡಿ.
ಏನಾಯ್ತು ಹೇಳ್ರಿ, ಏನ್ ಕಂಬಿತ್ತು?
ನೋಡಕ್ ಬಂದಾರ ನೋಡ್, ತೋರ್ಸ.
ನಮಗ್ ನೋಡಕ್ ಬಂದಾರ, ನಿಮಗ್ ನೋಡಕ್ ಬಂದಾರ?
ಏ ಚಿಟ್ಟೆ, ಕಲರ್ ನೋಡಕ್ ಬಂದಾರ, ಕಲರ್ ತೋರ್ಸ.
ಕಲರ್ರಿ ಇವ್ರಿಗೆ ಏನ್ರಿ ತೋರ್ಸುದು?
ಅವ್ರಿಗೆ ತೋರ್ಸ.
ಸ್ವಲ್ಪ ಕುರ್ಚಿ ಬಿಡ್ಬೇಕಿತ್ರಿ.
ಯಾಕ?
ಕಾಣಂಗಿಲ್ರಿ ನನಗೇನು.
ಹಿಡ್ದಿಟ್ಟದಿ ಮಗನ.
ಈ ಕಡೆ ಬರ್ರಿ, ಅವ್ರಿಗೆ ಹೇಳ್ತೀನಿ. ಇವೆಲ್ಲ ಬೋರ್ಡ್ ನೋಡಿ ಹೇಳ್ಬೇಕ್ರಿ ಅವ್ರಿಗೆ.
ನೋಡ್ ಹೇಳ.
ಹಾ ರೀ.
ಮತ್ತ ಅಲ್ಲೇ ಕುತ್ಕೇಡಿ.
ಇಲ್ಲ.
ಏ, ಇಲ್ಲೇನ್ ತೋರ್ಸ್ತಿ, ಒಳ ತೋರ್ಸೋಗ, ನಾ ಫೋನ್ದಾಗ ಮಾತಾಡ್ಬೇಕ.
ಹಾ, ನಡ್ರಿ ಒಳಗ್. ನಡ್ರಿ ಒಳಗ್ ಬರ್ರಿ. ಅಲ್ಲಿ ಒಳಗ್ ಬರ್ರಿ, ತೋರಿಸ್ತೀನಿ ಆತ.
ಅಲ್ಲಿ ಒಳಗದವ ಅಪ್ಪಿ.
ಹಾ ರೀ.
ಹಾ.
ಬಾ.
ಏಯ್, ಅಲ್ಯಾಕ್ ನೀ ಬರ್ತಿ? ಚಂದ ಆಯ್ತು ಏನಲ್ಲಿ? ನೀವ್ ಬರ್ರಿ, ನೀವ್ ನೋಡಕತ್ತಿರತ್ತ ಬರ್ರಿ.
ಒಂದಿಟ ಇಲ್ಲೇ ನಿಂದ್ರು, ಹೋಗ್ ಬರ್ತಾನ.
ಹೊಟ್ಟಿಗೆ 2 ದಿನ ಊಟ ಇಲ್ಲ, ಏನ್ ಮಾಡುದು? ಒಂದು ಹನಿ ಚಾನು ಇಲ್ಲ. ಅದಕ್ಕ ಇಲ್ಲಿ ಬಾಗೇಡ್ಯಾಗ ಯಾವ ಅಂಗಡ್ಯಾಗ ಹೋಗಿ ಕೆಲಸ ಮಾಡಿ ಅವ್ರ ತಾಕ ರೊಕ್ಕ ಇಸ್ಕೊಂಡ್ ಊಟ ಮಾಡ್ತೀನಿ. ನಮಸ್ಕಾರ ರೀ ಮೇಡಮ್.
ಮುಂಜಾನೆ ಭಿಕ್ಷಾ ಚಾಲು ಏನ?
ಮೇಡಮರ, ನಾ ಭಿಕ್ಷಾಕ ಅಲ್ರಿ, ಯಾವ್ದಾರ ಕೆಲಸ ಮಾಡಿ ಎರಡ್ ತುತ್ತಿಗೆ ಅನ್ನಕ್ ಬಂದೀನ್ರಿ ಮೇಡಮ್ರ.
ಈಟದಿ ಏನ್ ಮಾಡ್ತಿ?
ಮೇಡಮರ, 3 ದಿವ್ಸ ಆಯ್ತ್ರಿ ಊಟ ಉಣ್ಲಾರ.
ಹಂಗಂದ್ರ 100 ರೂಪಾಯಿ ಕೊಡ್ತೀನಿ, ತಗೊಂಡ್ ಹೋಗ್ಬಿಡ.
ಮೇಡಮರ, ನಮ್ಮ ತಂದೆ ತಾಯಿ ಹಂಗ ಉಣ್ಬ್ಯಾಡ ಅಂದಾರ್ರಿ, ಯಾವ್ದಾರ ಕೆಲಸ ಕೊಡ್ರಿ ನಂಗ.
ಆಯ್ತು, ಒಳಗ ಕಟ್ಗಿಗೆ ಡಿಸೈನ್ ಮಾಡೋ ಮಷಿನ್ ಅದ, ಅದು ಒರ್ಸ್ ಹೋಗು, ನಾ ಬರ್ತೀನಿ.
ಆಯ್ತ್ರಿ ಮೇಡಮ್.
ಆಯ್ತು, ಹೋಗ್.
ಬರ್ರಿ, ನಿಮ್ಗೆ ಯಾವ ತರ ಬಣ್ಣ ಬೇಕು ತೋರ್ಸ್ನಿ.
ತೋರಿಸ್ತೇಪಿ.
ಬರ್ರಿ.
ಎಲ್ಲಾವ ಕಲರ್ ತೋರ್ಸು. ಎಲ್ಲಿ ನಿನಗ ತಳಗಂದ್ರ ಸಜ್ಜಾಗಲ್ಲ ನನಗ, ನಿನ್ನ ಮ್ಯಾಲೆ ಕುಂದ್ರಸ್ತ ಬಾನಿ.
ಗೈಲ್ ಅದಾವ್ ನೋಡ್ರಿ. ಅದ್ ಬಿತ್ ಕೊಡ್ರಿ ಅದು.
ಇದು ನಾನೇ ಕೊಡ್ಬೇಕಾ? ಹೇಳಿ ಯಾವ್ಯಾವ ಕಲರ ಹೆಂಗದ.
ಹಾ,
ನಮ್ ಮನಿ ಫಸ್ಟ್ ಕ್ಲಾಸ್ ಕಾಣಿಸ್ಬೇಕು.
ಬರ್ರಿ. ನಿಮ್ ಮನಿ ರೀ ಗಾರಿ ಮೇಡಮ್ರ, ಇದು ಹಚ್ಕೊಂಡ್ರೆ ಕೆಂಪ ಕಾಣ್ತೀರಿ.
ಹಾ
ಇಲ್ಲಿ ಹಚ್ಕೊತೀರ, ಇಲ್ಲಿ ಹಚ್ಕೊತೀರ?
ಅಲೇ ನನ್ನ ಹಾಂಟ್ಯ, ಇದು ನನ್ ತುಟಿಗೆ ಹಚ್ಕೊಳಕಿಲ್ಲ, ನನ್ ಮನಿಗೆ ಹಚ್ಕೊಳಕ್ ಬೇಕಾಗ್ಯದ.
ಏ ಇಲ್ರಿ, ಕಲರ್ ತೋರ್ಸಾಕತ್ತೀನಿ ಅಂತ.
ಯಾವ ಕಲರ್ ಇಲ್ಲಿ ತೋರಿಸ್ತೇನ ಕಲರ?
ಏ ಆಯ್ತ್ ಹೇಳ್ರಿ, ನಿಮ್ಗೆ ಯಾವ್ದು ಬೇಕ್ರಿ? ಇದು ಎಲ್ಲೋ ಐತ್ರಿ, ಫಸ್ಟ್ ಕ್ಲಾಸ್ ಕಾಣ್ತೈತ್ರಿ ಮನಿ.
ಹಾ.
ಇದು ಹಚ್ಕೋತೀರಿ, ಭಾರಿ ಚಂದ ಐತ್ರಿ ಇದು ಕಲರ.
ಇರ್ದಾಗ್ರಿ ಒಟ್ರದಾಗ ಯಾವದ್ ಹಚ್ಕೊಂಡ್ರ ಯಾವದ್ ಚಂದ ಕಾಣಿಸ್ತದ ಹೇಳ್ಬಿಡ್ರಿ ನೀವೇ.
ಹಂಗಂದ್ರೆ ಇದು ಹಚ್ಕೊಂಡ್ರೆ ಭಾರಿ ಚಂದ ಕಾಣ್ತೀರಿ.
ಹಾ. ಮತ್ತ ನನ್ಗೆ ಹತ್ತಲ್ಲ, ನನಗಿಲ್ಲ, ಮನೆಗೆ ಮನೆಗೆ ಇದು ಚಂದ ಚಂದ ಅದರಿ.
ಮನಿಗ್ರಿ, ಅದೇ ಮನಿಗೆ ಹೇಳಕತ್ತೀನಿ ನಾನು, ಅದೇ ಕಲರ್ ತೋರ್ಸಾಕತ್ತೀನಿ. ಹಾ ರೀ. ಹಾ, ಇದು ಲ್ಯಾಂಬಿಗ್ರಿ ಇದು.
ಹಾ.
ಮತ್ತ ಕಲರ್ ಅಂದ್ರ ಇಲ್ಲಿ ಬಾರಿ ಐತಿ ನೋಡ್ರಿ, ವೈಟ್ ಕಲರ್.
ಅನಗಂಡ ತಿಂಡ್ಯಾಕ ಕುಂದಿರ್ತೈತ್ರಿ ಫಸ್ಟ್ ಕ್ಲಾಸ್.
ಹಾ, ನಮ್ ತಿಂಡಿಲೇ ಇರ್ಬೇಕ್ ನಮ್ ಮನಿ.
ಆ ಪರಿ ರೀ. ನೀವೇ ತಿಂಡಿಲೇ ಇದಿಲ್ಲ ಅಂತ ಮನೆ ತಿಂಡಿಲೇ ಇರಲ್ಲೇನ್ರಿ?
ಹಿಂಗತ್ತಿ
ಹಾ ರೀ.
ಅದಂಗ ಚಲೋ ಅವಲ್ಲ ಒಟ್ ಕಲರ.
ಗಾರಿ ಇದು ತೋರಿ, ಫಸ್ಟ್ ಕ್ಲಾಸ್ ಕುಂದಿರ್ತೈತ್ರಿ ಮನಿ. ಡಿಸೈನ್ ಬೇಕು ನಿಮ್ಗೆ, ಯಾವ ಕಾಗಿ ಕಲರ್ ಬೇಕ್ರಿ, ಗುಬ್ಬಿ ಕಲರ್ ಬೇಕು, ನವಿಲ್ರಿ, ನವಿಲ್ ತರ ಕುಂದಿರ್ತೈತ್ರಿ ಮನಿಗೆ.
ಹಾ, ಏ ಕಾಗಿ ಕಲರ್ ಬೇಡಪ್ಪ, ನನ್ ಗಂಡ ಅದಲ್ಲ, ಅದೇ ಒಂದ್ ಕಾಗಿ ಕಲರ್ ಸಾಕಾಗ್ಯದ ನೋಡ್ ನೋಡಿ. ಮತ್ ಇದೇ ಅಲ್ ಕಲರ್ ಕಾಗಿ ಕಲರ್ ಹಚ್ಕೊಲ್ನ ಒಂದು ಫಸ್ಟ್ ಕ್ಲಾಸ್ ಒಂದು ಕೆಂಪ ಗುಲಾಬಿ ನಾವ್ ಯಾವ ನೋಡು ಅವೆಲ್ಲ ಕೊಟ್ಟು ಬಿಡು.
ಗಾರಿ ಇದು ತೋರ್ ಬಾರಿ ಕಾಣ್ತೈತ್ರಿ ಮನಿ.
ಹಾ, ಇವೆಲ್ಲ ಕೊಟ್ಟು ಅಂದಂಗ ಎಷ್ಟ್ ಕಲರ್ ಹತ್ತಾವ ಮನೆಗ್ ಗೊತ್ತೇ ಇಲ್ಲ. ನೀ ಖೂನದೇನು
ಇದು ವೈಟ್ ಲ್ಯಾಂಬಿದೆ, ಅಲ್ಲಿ ಮುಂದೆ ಅದ ತೋರಿಸ್ತೀನಿ ನೋಡ್ರಿ.
ಇನ್ನ ಅದಾವೇನು? ಹಾ, ಬಾರ್ ಬಾರ್ ಬಾರ್.
ಇಲ್ಲ ಸ್ವಾಮಿ.
ಏವ ಇದೆಂತದ ಕರಂಬತ್ತು ಉಳ್ಸೋದ್ ಏರ್ಸೋದು ನಡಿ, ಒಳ್ಳೆ ಕೆಲ್ಸ ಇಟ್ಕೊಂಡಾಳ.
ಹಾ ನೋಡ್ರಿ ಈಗ ಬರ್ರಿ ಬರ್ರಿ ಇಲ್ಲಿ. ಒಳ್ಳೆ ತಿಂಡಿ ಕಲರ್ ರೀ ಇದು. ಇದ್ರ ಜೊತೆ ಇದು ಫ್ರೀ ರೀ, ಎಣ್ಣೆ ಬಟ್ಲಿ.
ಹಾ, ಎದ್ರ ಎಣ್ಣೆ ರೀ ಇದು
ಇದು ಅದರ ಹಾಕ್ಬೇಕಲ್ರಿ ಇದು.
ಹಾಕದ್ರೆ?
ಹಾ ರೀ, ತಿನ್ನರ್ರಿ ಇದು.
ಹಾ ಹಾ, ಮತ್ ಯಾವ್ಯಾವ ಕಲರ್ ಅದಾವ್ರಿ?
ಮತ್ ಯಾವ್ದು ಬೇಕ್ರಿ ನಿಮ್ಗ? ಗೈಲ್ ಐತ್ ನೋಡ್ರಿ, ನಿಮ್ಗೆ ಯಾವ ಕಲರ್ ಇಷ್ಟ ಹೇಳ್ರಿ.
ನನ್ಗಿಲ್ರಿ, ನನ್ ಗಂಡನ್ ಕಲರ್ ಒಂದ್ ಬಿಟ್ಟು ಎಲ್ಲಾ ಕಲರ್ ತೋರ್ಸತ್ ಹೇಳಿನಲ್ರಿ ನಾ.
ಹಾ ರೀ, ಇದು ಒಳ್ಳೆ ಕಲರ್ ಇದು, ನಿಮಗ್ ಮ್ಯಾಚಿಂಗ್ ಆಕತ್ರಿ, ಆ ಪರಿ ಐತ್ರಿ ಇದು.
ಹಾ, ತೋರ್ಸಪ್ಪಿ. ಹಾ ಹಾ
ಮತ್ ಇದೊಂದ್ ಡಬ್ಬಿ ರೀ, ಇದು ಬಾರಿ ಐತ್ರಿ.
ಹಾ,
ನಮ್ಮ ಅಂಗಡ್ಯಾಗ ಅಂದ್ರ ಸ್ವಸ್ತ ಒಳಗ ಮಸ್ತ್ ಮಾಡ್ರಿ.
ಅಷ್ಟು ಮಸ್ತ್ ಅದಾವ.
ಹಾ ನೋಡ್ರಿ, ಇದು ಬಾರಿ ಕಾಣ್ತೈತ್ರಿ. ಮತ್ತ ಇದೊಂದ್ ನೋಡ್ರಿ.
ಹಾ,
ಏ ಯಾವಲ್ಲೇನಿ
ಅಲ್ಲಿ ಮೇಡಮ್ ಅವ್ರ ಕೆಲ್ಸಕ್ಕೆ ಕೇಳ್ಸ್ಯಾರ ನಾನು.
ಕೆಲ್ಸ ಕಳ್ಸ್ಯಾರ?
ಹಾ,
ಯಾರ್ ಪರ್ಮಿಷನ್ ತಗೊಂಬಂದಿಲಿ?
ಮೇಡಮ್ ಅವ್ರ ಪರ್ಮಿಷನ್.
ಮೇಡಮ್ ಅವ್ರ ಪರ್ಮಿಷನ್ ತಗೊಂಬಂದಿ?
ಹಾ,
ಏಯ್ ಒಂದೇ ಮತ್ ಕಳ್ಸೋ ಇಲ್ಲಿ. ಏನ್ ಹೇಳ್ತೀನಿ, ಇಲ್ಲಿ ಬಂದಿ ಹೆಂಗ್ ಬಂದಿ ಹಂಗೆ ಹೋಗ್ಬೇಕು. ಒಂದೇ ಇಲ್ಲಿ ಪಿರಾದಿ ಮೇಡಮ್ ಅಂತ ಹೇಳಿದಿ, ನಿನ್ ಕುಂಡೆ ಮ್ಯಾನನೇ ಹೋಗ್ತೀನಿ. ಏನ್ ಹೇಳ್ತೀನಿ?
ಹ್ಞೂ
ಆಯ್ತು ಹೋಬಾ. ಅಲ್ಲಿ ಒಂದೇ ಏನ್ರ ಹೇಳಿದ್ರ ಅಂಗಡಿ ಬಿಟ್ಟು ಹೊರಗೆ ಹಾಕ್ತೀನಿ ನೀನ.
ಹ್ಞೂ. ಇಲ್ಲ.
ನಾ ಮೇಡಮ್ಗೆ ಎಲ್ಲ ಹೇಳ್ತೀನಿ.
ಹ್ಞೂ, ಇಲ್ಲ.
ಆಯ್ತು ಹೋಗು. ಹಾ ನೋಡ್ರಿ, ನಿಮಗೆ ಯಾವ ಕಲರ್ ಇಷ್ಟ ರೀ? ಇದು ಬಾರಿ ಐತ್ರಿ. ಇದು ಮುಂಬೈನಿಂದ ತರ್ಸಿದ್ದೆ ರೀ ವಿಮಾನದಾಗ, ಇದೇ ಹೆಲಿಕಾಪ್ಟರ್ನ ತರ್ಸಿನ್ರಿ.
ಹೆಲಿಕಾಪ್ಟರ್ ತಂದಿರ?
ಹಾ ರೀ,
ಏ, ನಮ್ಗೆ ಹೆಲಿಕಾಪ್ಟರ್ ಅಂದ್ರೆ ಬಾಳ ಇಷ್ಟ, ಇದೇ ಕೊಟ್ಟು ಬಿಡ್ರಿ ನಂಗ.
ಇದು ಅಲ್ರಿ.
ಹಾ ರೀ.
ಹಾ, ಮತ್ತ ನಿಮ್ ಡೋರ್ ಅಂತ ಯಾವ ಬೇಕಾಗಿತ್ತೇನ್ರಿ?
ಏ ಇಲ್ಲ, ಡೋರ್ ಏನ್ ಬ್ಯಾಡ್ರಿ, ಬರೇ ನಮಗ್ ಕಲರ್ ಹಚ್ಚಕ್ ಬೇಕಾಗಿತ್ರಿ.
ಇದು ತೋರಿ ಕಲರ್ ಹಂಗಾರ.
ಇದು ರೀ?
ಹಾ ರೀ.
ಹಾ, ಆಯ್ತ್ ಆಯ್ತ್ರಿ. ಮತ್ತ ಕುಡೋರ್ ನೀವು, ತರೋರ್ ನಾವೇನು ತೊಗೊಂಡ್ರಿ.
ಏ ಇಲ್ರಿ, ವಜ್ಜ ನನಗೆ ಎತ್ತಲ್ಲ.
ಎಂತ ಕರಂಬತ್ ನೋಡಪ್ಪ, ಎಂತ ಅಂಗಡಿ ಬಂದಂಗ ಇತ್ತು.
ಏ ಹಂಗ್ಯಾಕ್ರಿ, ಬರ್ರಿ.
ನನ್ ಗಂಡಗ ನೀರ್ ಬಸಲಾಗ ಇಡೋತೀನಿ, ಇದು ಹೊರಸೋದ್ ನಡೀತ್ ನೋಡು.
ಅಲ್ಲ, ಈಕೆನ ಒಳಗೆ ಡಿಸೈನ್ ಕಲರ್ ತಾನೇ ತಯಾರು ಮಾಡಕ್ ಹೋದ್ಲು, ಏನು ಮಾಡಿ ತರ್ತಾಳೋ? ಆ ನನ್ನ ಮಗ ಗೇಟ್ ಒಳಗೆ ಕರ್ಕೊಂಡು ಹೋಗೋ ಗಪ್ಪಿನೇ ಏನು ಕಲರ್ ತಯಾರು ಮಾಡ್ತಾನೋ ಏನು ಈಕಿನ ತಯಾರು ಮಾಡ್ತಾನೋ ತಿಳೇ ಒಲ್. ಈಟಿಟ್ಟು ಹುಡುಗರು ಸದ್ಯಕ್ಕೆ ಹಿಂಗೆ ಮಾಡಾಕತ್ತಾರ. ಈಕಿಗೆ ಎಟ್ಟು ಬಡ್ಕೊಂಡೆ, ಒಳಗೆ ಹೋಗ್ಬೇಡ ಒಳಗೆ ಹೋಗ್ಬೇಡತ್ತ ಹೋಗ್ಯಾಳ. ಬರ್ಲಿ ಅಂದ್ರೆ ಈಕಿನ ತಲೆ ಏನ್ ಸಾಯಂಗ ಹೊಡಿತೀನಿ.
ಮೇಡಮ್, ಇದು ಬಣ್ಣ ಡಬ್ಬಿರಿ, ಒಂದು ಕಿನ್ನರಿ.
ಹೇಳಪ್ಪ. ಹಾ. ಇರು.
ಏಟಾಯ್ತ್ರಿ?
ನೋಡಾತೀನಿ. 1500, 1530.
ಒಂದೇ ರೀ.
ಮತ್ತ ಅದು ಕಿನ್ನರ ಏನ ಅಂದಿಲ್ಲ?
ಇದು ರೀ.
ಅದು 30 ರೂಪಾಯಿ.
ಹಾ ರೀ. ಏಟ 1500 ರೀ?
1530.
30 ರೂಪಾಯಿ ಬಿಡ್ರಿ, 1500 ರೂಪಾಯಿ ನೋಡ್ರಿ.
ಇಲ್ಲ ಇಲ್ಲ.
1000 ರೂಪಾಯಿ ಕೊಡ್ತೇವ್ರಿ ನಾವ್.
1000 ರೂಪಾಯಿ ಏನ್ ಇದೇನ ಕಾಯಿಪಲ್ಲೆ ಬಜಾರ್ ಮಾಡಿ ಏನ?
ಏನು ಅಲ್ಲಿ ಹಿಡ್ದು ನಾವ್ ತಂದಿದೇವ್ರಿ ಮೇಡಮ?
ಏನ?
ಹಾ, ಅಲ್ಲಿ ಹಿಡ್ದು ನಾವ್ ತಂದಿದೇವ್ರಿ.
ನೀ ಜಗಳ ಮಾಡಕ್ ಹೋಗ್ಬೇಡವ.
ಹಾ,
ಏ ಏನ್ ಹೇಳ, 1530 ರೂಪಾಯಿ ಹೇಳ.
ಅಷ್ಟ್ ಆಗಲ್ರಿ, 1000 ರೂಪಾಯಿ ಕೊಡ್ತೇವ್.
1500
ನಮ್ಗ ಆ ತರ ಅಲ್ಲಿದ್ ಇಲ್ಲಿ ಎತ್ಕೊಂಡ್ ತರ್ಲಿಕ್ ಹಚ್ಚನ್ರಿ ಅವ, ಗೊತ್ತದ್ರಿ ನಿಮ್ಗ?
ಎತ್ಕೊಂಡ್ ಬಂದ್ರ 500 ರೂಪಾಯಿ ಬಿಟ್ಬಿಡ್ತೀನ.
ಹಾ, ಬಿಟ್ ಬಿಡಬೇಕ್ರಿ.
ಆಯ್ತ ಹೊಳ್ಳಿ ಇಟ್ ಬಾ, ನಾ ತಗೊಂಬಂದ್ ಕೊಡ್ತೀನಿ ನಿನಗೆ.
ಕೊಡ್ರಿ, ಇನ್ನ 500 ರೂಪಾಯಿ ಒಯ್ದಿಟ್ ಬರ್ತಾರಿ.
ಹಾ, ಇಟ್ ಬಾ ಹೋಗ್.
ಹಾ ಸರಿ, ಒಯ್ದಿಟ್ಟೆ ಬರ್ತಾನ.
ಆಯ್ತಾಯ್ತ, ಇರು, 1000 ರೂಪಾಯಿ ಕೊಟ್ಬಿಡವ. ಮತ್ತೆ ಅಕ್ಕ
1000 ರೂಪಾಯಿ ಕೊಟ್ಬಿಡ್ರಿ, ಎಲ್ಲ ಹಾಕಂತಿ.
ಹಾ
ತೋ.
ಇದು ಬರ್ರಿ, ಇದ್ರ ಹಾಕ್ಬೇಕ್ರಿ.
ಹಾ, ನನ್ ಗಂಡ ಅದಾನಲ್ರಿ, ಆಗ ನಿಮ್ ಕೂಡ ಮಾತಾಡ್ತೀವಿ ನೋಡ್ರಿ, ಅವ್ನ್ ಕೈಲಿ ಇಸ್ಕೋರಿ.
ಹಾ, ಇಲ್ಲಿ ಕೊಡು ಬಿಲ್, ಬಿಲ್ ಕೊಡಲಿ.
ಯಾಕ? ಹಾ,
ಬಂದ್ ಹೋದ್ಮೇಲೆ ಬಿಲ್ ತಗೊಂಡ್ ಹೋಗ್.
ಇವ್ ಐತವ್ರಿ.
ಏ ನಿಮ್ ಗಂಡಾರ ಬರ್ಲಿ ತಡ್ರಿ, ರೊಕ್ಕನೇ ಕೊಡ್ಲಿ.
ರೊಕ್ಕ ಕೊಡ್ಲಾರ ಐತೇನು?
ಹಾ, ನನ್ ಗಂಡ ಬಂದ್ ಪ್ಲೇ ಮಾಡ್ತಾನಲ್ಲ.
ನಿನ್ನ ಗಂಡ ಬರ್ಲಿಲ್ಲ ಅಂದ್ರೆ ಹೋಗಿ ಇಡು ಇಲ್ಲಿ.
ಯಾರಿಗ್ ಗೊತ್ತ್ರಿ?
ಹಾ, ಇನ್ನಾಗ ಹೋಗಿದ್ರಿ ನನ್ ಗಂಡ? ಇನ್ನ ನಿಮ್ ಮನೆ ಬಿಟ್ಟು ಹೋಗಿರಲ್ರಿ
ಏ
ಶಂಕ್ರ, ಆಕಿನೆಲ್ಲ ಕುಂಡ್ರಸ್, ಆಕಿನ ಗಂಡ ಬರನ ಬಿಡು.
ನನ್ ಗಂಡಗ.
ಏ ಮಾರಾಯ, ಏ ನಿಂತ ನೋಡ್ತಿ, ಬಿಲ್ ಕೊಡ್ಬಾ ಇಲ್ಲಿ. ನೀನ್ ಹೇಳ್ತೇವ ನಾನು ಒಂದ್ ಜಗಳ ತೆಗಿತಲ್ಲ.
ಯಾಕಂದ್ರೆ ಇದನ್ನ ತಗೊಂಡೆ
ಹಾ, 1000 ರೂಪಾಯಿ ನೋಡು,
ಹಾ, ಇದ್ ಕಲರ್ ಚಲೋ ಅದತ್ರಿ.
ನಾಳೆಗೆ ಬರ್ತಿದ್ದಲ್ಲ ತಗೊಂಡು.
ಏ ಇಲ್ರಿ, ಒಯ್ದೇ ಬಿಡಲ್ರಿ, ಮತ್ತೆ ನಾಳೆಗೆ ನಾಡ್ದ ಇವತ್ತೇ ಒಯ್ಯೋದು.
ಇವತ್ತು ಒಯ್ದ ಯಾವಾಗ ಹೋಗಿ ಒಳಗ
ನಿಮ್ ಮುಂದಿನ ಹೋಗಿ ಲೈನಾಗ ಒಳಗ.
ಕಬರ್ಗೇಡಿ ಅಲ್ಲ ಕಬರ್ಗೇಡಿ
ಓ ಕಕ್ಕ ಹಿಡಿ, 1000 ರೂಪಾಯಿ ಕೊಡು.
ಏನ್ರಿ ಸಾವಿರ
ಹಾ.
1000.
ಮತ್ತೆ ಇದು
500 ರೂಪಾಯಿ ನಾ ಕೆಲ್ಸ ಮಾಡೀನಿ ಇಲ್ಲಿ. ಆಕೆ 500 ರೂಪಾಯಿ ಕಟ್ ಮಾಡಿ 1000 ರೂಪಾಯಿ ಬೇಡತ್ತಾರ, 1500 ರೂಪಾಯಿ ಹೇಳ್ಯಾರ ಅವ್ರು. ಹಾ, 1000 ರೂಪಾಯಿ ಕೊಡು, ನಡಿ ತೋ ನಡಿ ಇದು.
ಮೇಡಮ್ರ, ನಿಮ್ಗ ಏನ್ರ ಬೇಕಾಯ್ತಂದ್ರ ಇಲ್ಲೇ ಬರ್ರಿ, ನಾನೇ ಇರ್ತೇನೆ ಅಂಗಡ್ಯಾಗ, ನಿಮ್ಗೆಲ್ಲ ಸ್ವಸ್ಥ ಒಳಗೆ ಇಸ್ಕೊಡ್ತೀನಿ ಅಂತ ಹೇಳ್ತೀನಿ.
ಹಾ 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 ಸರಿ, ಹೋಲಿ, ಬಾಯ್.
ಆಯ್ತಾ, ಹೋಗ್ಬ. ಹಾ ರೀ, ಬಾಯ್ ರೀ. ಮೇಡಮ್ರ, ಆಯ್ತಲ್ರಿ ಬಿಲ್ಲ? ಮೇಡಮ್ರ, ಇನ್ನೊಬ್ರು ಯಾರ ಬಂದಾರಲ್ರಿ ಒಳಗೆ?
ನೀ ಒಬ್ನೇ ಅಂತಿ ಅಂತಂದ ನಿನ್ ಜೋಡಿ ಕೆಲ್ಸಕ್ ತಗೊಂಡೇನ ಅಂತಿ.
ನನ್ ಜೋಡಿ ತೊಂದಿರೋ ನಿಮ್ ಜೋಡಿ ತೊಂದಿರೋ ಯಾರು ಏನು ಇಲ್ಲ ಹೇಳ್ರಿ ಈ ಕಡೆ.
ಏನಂದಿ?
ಅಕ್ಕೋರಿ, ನಮ್ಗೊಂದ್ ಬಾಕ್ಲಿ ಡಿಸೈನ್ ಬೇಕಾಗಿತ್ರಿ.
ಹೌದ್ರಿ, ಬರ್ರಿ ತೋರಿಸ್ತೇನೆ.
ಹಾ,
ಈ ತರ ಡಿಸೈನ್ ಬೇಕೇನ್ರಿ? ಯಾವ ತರ ಬೇಕ್ರಿ ಅಂದ್ರೆ ಲಕ್ಷ್ಮೀ ಪರಮೇಶ್ವರ ಇದ್ದಿದ್ದು, ಗಣೇಶಂದ, ಹಿಂಗ್ ನಿಮ್ ಮನ್ಯಾಗ ಯಾರ್ದಾರ ಫೋಟೋ ಇದ್ದಿದ್ದು ಆ ತರಾನು ಮಾಡ್ಕೊಡ್ತೀವ್ರಿ. ಬುದ್ಧಂದ, ಅಂಬೇಡ್ಕರ್ದ ಎಲ್ಲಾ ತರ ಮಾಡ್ಕೊಡ್ತೀವ್ರಿ. ನಿಮ್ಗೆ ಯಾವ ತರ ಡಿಸೈನ್ ಬೇಕ್ರಿ?
ಇದೇ ಟೈಪ್ನ್ಯಾಗ ಲಕ್ಷ್ಮೀದ್ರಿ, ಹೂವಿನ ಡಿಸೈನ್ ಬೇಕು.
ಹೂವಿನ ಡಿಸೈನ್ ರೀ. ಆಯ್ತಲ್ರಿ, ಮಾಡ್ಕೊಡ್ತೀವ್ರಿ.
ಎಷ್ಟ್ ತಾಸು ಆಕ್ಕದ್ರಿ?
24 ತಾಸ ಅಂದ್ರ ಒಂದ್ ದಿನದಾಗ ಮಾಡ್ಕೊಡ್ತೀವ್ರಿ.
ಒಂದಿನ ಮಾಡ್ಕೊಡ್ತೀರಾ?
ಹಾ,
ಸರಿ, ಅಮೌಂಟ್ ನೋಡಿ ಬರ್ರಿ.
ಆಯ್ತ್ ಬರ್ರಿ.
ನಮಸ್ಕಾರ ರೀ ಎಲ್ಲ ನಮ್ಮ ಕರ್ನಾಟಕದ ಅಭಿಮಾನಿ ಬಂಧುಗಳಿಗೆ. ಈ godambi kaka ತಿಳಿಸುವುದೇನಪ್ಪ ಅಂತಂದ್ರ, ಮಾಶಾಲ ಹಾರ್ಡ್ವೇರ್, ಮಾಶಾಲ ಹಾರ್ಡ್ವೇರ್ ಬಸವನ ಬಾಗೇವಾಡಿ. ಈ ಅಂಗಡಿ ಎಲ್ಲೈತಪ್ಪ ಅಂತಂದ್ರ, ಬಸವನ ಬಾಗೇವಾಡಿಗೆ ಬಂದು ತೆಲಗಿ ರಸ್ತಾಕ್ ಬಂದ್ರ ಅಂಬೇಡ್ಕರ್ ಸರ್ಕಲ್ದಾಗ ಈ ಅಂಗಡಿ ಸಿಗ್ತದ. ಈ ಅಂಬೇಡ್ಕರ್ ಸರ್ಕಲ್ದಾಗ ಬಂದು ಈ ಅಂಗಡಿ ಹೆಸರು ಮಾಶಾಲ ಹಾರ್ಡ್ವೇರ್. ಇಲ್ಲಿ ನಿಮಗೆ ಬೇಕಾದ ಡಿಸೈನ್ಗಳ ಪಡಕ ಮತ್ತು ಡೋರ ಬಾಕ್ಲ ಒಳ್ಳೆ ಡಿಸೈನ್ದಾಗ ಸಸ್ತಾದಾಗ ಸಿಗ್ತಾವು ಮತ್ತು ಪೇಂಟ್ ಸಿಗ್ತದ. ಭಾಳ ಕ್ವಾಲಿಟಿ ಚಲೋ ಅದ. ಯಾವುದೇ ಹೊಸ ಮನೆಗಳ ಕಟ್ಟಡ ಆದ್ರ ಇಲ್ಲಿ ಪೇಂಟಿಗೆ ಬರ್ರಿ. ಇದು ಈ ಪ್ಲೌಡ 50 ರೂಪಾಯಿ ಪೂಟ. ಇದು ನೋಡ್ರಿ ಒಳ್ಳೆ ಕ್ವಾಲಿಟಿ 65 ರೂಪಾಯಿಕ ಪೂಟ. ಮತ್ತು ಈ ಕ್ವಾಲಿಟಿ 75 ರೂಪಾಯಿಕ ಒಂದು ಪೂಟ. ಈ ಅಂಗಡಿಗೆ ಬರ್ರಿ, ಖರೀದಿ ಮಾಡಿ ಮತ್ತು ನಿಮಗೆ ಯೋಗ್ಯ ದರದಲ್ಲಿ ಕೊಡ್ತಾರ ಈ ಅಂಗಡಿ ಮಾಲಕರು ಇವರೇ. ಅದಕ್ಕತ್ತ ಎಲ್ಲ ಅಭಿಮಾನಿಗಳು ಈ ಅಂಗಡಿಗೆ ಬಂದು ಎಲ್ಲ ತಮಗೆ ಬೇಕಾದ ಪೇಂಟ ಮತ್ತು ಡೋರ ಖರೀದಿ ಮಾಡ್ಬೇಕಂತ ತಿಳ್ಕೊಂಡು ನಾವು godambi kaka ಹೇಳ್ತಾ ಇದ್ದೇನೆ. ಅಂಬೇಡ್ಕರ್ ಸರ್ಕಲ್, ಬಸವನ ಬಾಗೇವಾಡಿ, ಮಾಶಾಲ ಹಾರ್ಡ್ವೇರ್. ಇಂತಿ ನಿಮ್ಮ godambi kaka. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಬರ್ರಪ್ಪ ಎಲ್ಲರೂ ಅಂಗಡಿ ಬಾರಿ.
ಬ್ಯಾಡ್ರಿ.
ನೋಡ್ರಿ, ನಮ್ ಶಂಕರ ಹೇಳ್ಯಾನ, ಬರ್ರಲ್ಲ ಮತ್ತ ಖರೀದಿ ಮಾಡ್ರಿ. ನಾವು ಐತಲ್ಲ, ಇವರು ಖರೀದಿ ಮಾಡ್ಯಾರ ಮತ್ ಇವರು ಖರೀದಿ ಮಾಡ್ಯಾರ. ಕ್ವಾಲಿಟಿ ಚಲೋ ಅದ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.